ನೀವು ನೋಡಿ ಊರಾಗೊಬ್ಬ ಶ್ರೀಮಂತ ಇರಲಿ ಗೌಡ ಇರಲಿ ನೀವು ಇದ್ದಾಗ ಅವರು ಇದ್ದಾಗ ಅವ್ರಿಗೆ ಕುರ್ಚಿ ಮೇಲೆ ಕೂಡ್ಸೋದೇನು ಅವ್ರ ಹೆಸರು ಬೋರ್ಡ್ ಮೇಲೆ ಹಾಕ್ಸೋದೇನು ಅವ್ರ ಹೆಸರಿನ ಮುಂದೊಂದಿಷ್ಟು ಹೆಸರಿನ ಹಿಂದೊಂದಿಷ್ಟು ಮಾಜಿ ಹಾಜಿ ಎಲ್ಲ ಹಾಕ್ತಿರ್ತೀರಿ ಒಂದು ದಿವಸ ಗೌಡ ಸತ್ತ ಅಂದ್ರೆ ಏನಂತ ಶಬ್ದ ಬರುತ್ತೆ ಅಂತ ಹೇಳಿ ನಿಮ್ಮ ಭಯ ಗೌಡ್ರು ಫೇಲ್ ಆದ್ರಿ ಅಂತೀವಿ ಹೌದಲ್ಲ ಸತ್ ಸುದ್ದಿ ತೊಗೊಂಬಂದ್ರೆ ಏನು ಏನ್ ಹೇಳ್ತಾರ ಗೌಡ್ರು ಫೇಲ್ ಆದ್ರಿ ಅಂತೀವಿ ಯಾಕೆ ಫೇಲ್ ಆದ್ರಿ ಅಂದ್ರ ಹಾರ್ಟ್ ಫೇಲ್ ಆತ್ರಿ ಯಾಕೆ ಫೇಲ್ ಆದ್ರಿ ಅಂದ್ರೆ ಕಿಡ್ನಿ ಫೇಲ್ ಆದ್ರಿ ಯಾಕೆ ಫೇಲ್ ಆತ್ರಿ ಅಂದ್ರೆ ಲಿವರ್ ಫೇಲ್ ಆತ್ರಿ ಅಲ್ಲ ಗೌಡ್ರು ಫೇಲ್ ಆದ್ರು ಯಾಕೆ ಫೇಲ್ ಆದ್ರು ಅಂದ್ರೆ ಕಿಡ್ನಿ ಫೇಲ್ ಆತ್ ಲಿವರ್ ಫೇಲ್ ಆತ್ ಹಾರ್ಟ್ ಫೇಲ್ ಆತ್ ಮನುಷ್ಯಾಗ ಇಷ್ಟು ಗೊತ್ತಿಲ್ಲ ನೀವು ಬಸ್ ಸ್ಟಾಂಡ್ನಾಗ ಒಂದು ಬಸ್ ಹೋದ್ರೆ ಕೇಳ್ರಿ ಹುಬ್ಬಳ್ಳಿಗೆ ಬಸ್ ಹೋತನಪ್ಪ ಅಂದ್ರ ಜಸ್ಟ್ ಪಾಸ್ ಆದ್ ನೋಡ್ರಿ ಅಂತಾರ ಮನುಷ್ಯ ಫೇಲ್ ಆದ್ ನೋಡ್ರಿ ಅಂತಾರ ಇದ್ರ ಮೇಲೆ ವಿಚಾರ ಮಾಡಬೇಕಲ್ಲ ಬಸ್ ಏನು ತಿಳುವಳಿಕೆ ಇಲ್ಲಾರ ತಗಡಿನ ಬಸ್ ಪಾಸ್ ಆಕ ಮನುಷ್ಯ ಫೇಲ್ ಆಗ್ತದ ಸ್ವಲ್ಪ ವಿಚಾರ ಮಾಡೋದಲ್ಲ ಇದೊಂದು ದೇಹ ಇದು ಬಾಡಿಗೆಯ ಮನೆ ಇದು ಈ ಬಾಡಿಗೆ ಮನೆ ಹೊತ್ಕೊಂಡು ಬಂದಿವೆಲ್ಲ ಕೊಡಬೇಕಲ್ಲ ಒಂದಿಷ್ಟು ರೆಂಟ್ ಈಗ ನೀವು ಒಂದು ಬಾಡಿಗೆ ಮನೆಯೊಳಗಿದ್ರ ರೆಂಟ್ ಕಟ್ಲಿಲ್ಲ ಅಂದ್ರೆ ನಳ ಬಂದ್ ಮಾಡ್ತಾರ ಬೆಳಕು ಬಂದ್ ಮಾಡ್ತಾರ ಬಾಳಂದ್ರೆ ಚೆಂಡಿಡ್ದು ಹೊರಗೆ ಹಾಕ್ತಾರ ನಿಮಗ ದೇವರು ಎಷ್ಟು ಕರುಣಾಮಯಿ ನಮ್ಮ ಮ್ಯಾಲ ನಮ್ಮೆಲ್ಲರ ಮೇಲೆ ದೇವರು ಎಷ್ಟು ಪ್ರೀತಿ ಅಂದ್ರ ನಾವೆಲ್ಲ ತಾಯಿಯ ಗರ್ಭದಿಂದ ಈ ಭೂಮಿಗೆ ಬರುವುದಕ್ಕಿಂತ ಮುಂಚೆನೆ ನಮ್ಮ ಸಲುವಾಗಿ ನಮ್ಮೆಲ್ಲರ ತಾಯಿ ಎದಿಯೊಳಗೆ ನಮ್ಮ ಸಲುವಾಗಿ ಹಾಲಿಟ್ಟು ನಮಗೆ ಹುಟ್ಟಾನಲ್ಲ ದೇವರು ಎಷ್ಟು ಕರುಣಾಮಯಿ ಅವನು ಋಣ ತೀರಿಸಬೇಕಲ್ಲ ಏನು ಮಾಡಿದ್ರು ಋಣ ತೀರ್ತೈತಿ ಹೇಳಿ ಏನು ಸಾಗರಗಳನ್ನು ನಿರ್ಮಾಣ ಮಾಡುವ ಶಕ್ತಿ ನನ್ನಲ್ಲಿದೆ ಏನು ನದಿಗಳನ್ನು ನಿರ್ಮಾಣ ಮಾಡುವ ಶಕ್ತಿ ನನ್ನಲ್ಲಿದೆ ಏನು ಬೆಟ್ಟ ಗುಡ್ಡಗಳನ್ನು ನಿರ್ಮಾಣ ಮಾಡುವ ಶಕ್ತಿ ನನ್ನಲ್ಲಿದೆ ಏನು ಮಣ್ಣು ಮಾಡುವ ಮಣ್ಣು ನಿರ್ಮಾಣ ಮಾಡುವ ಸಾಮರ್ಥ್ಯ ಇದೆ ಏನು ಕಲ್ಲು ನಿರ್ಮಾಣ ಮಾಡುವ ಸಾಮರ್ಥ್ಯ ಇದೆ ಏನು ಗಿಡಗಳನ್ನು ನಿರ್ಮಾಣ ಮಾಡುವ ಸಾಮರ್ಥ್ಯ ಇದೆ ಏನು ನನ್ನಲ್ಲಿ ಯಾವ ಸಾಮರ್ಥ್ಯವೂ ಇಲ್ಲ ದೇವರು ಏನಾದರೂ ಒಂದು ಕೊಟ್ಟಿದ್ರ ದೇವರು ಈ ಜಗತ್ತೇನು ಇಟ್ಟಾನಲ್ಲ ಇದನ್ನ ಇದನ್ನೇನು ಸುಂದರವಾದ ಜಗತ್ತನ್ನ ದೇವರು ನಿರ್ಮಾಣ ಮಾಡ್ಯಾನಲ್ಲ ಇದನ್ನ ಕೆಡಿಸಲಾರದಂಗೆ ಇಟ್ಟಿ ಅಂದ್ರೆ ಇದೇ ಒಂದು ದೊಡ್ಡ ಧರ್ಮ ಕಾರ್ಯ ಅಷ್ಟೇ ಇದಕ್ಕಿಂತ ದೊಡ್ಡ ಧರ್ಮ ಕಾರ್ಯ ಯಾವುದಿಲ್ಲ ದೇವರು ನಿರ್ಮಿಸಿದಂತ ಜಗತ್ತನ್ನ ಕೆಡಿಸಬೇಡಪ್ಪ ಮನುಷ್ಯನ ಅಷ್ಟೇ ಬಹಳ ಮಂದಿ ಅಂತಿರ್ತಾರ ನೋಡ್ರಿ ವಾಟ್ ಇಸ್ ದ ಪರ್ಪಸ್ ಆಫ್ ಲೈಫ್ ಸ್ವಾಮಿಗಳ ಹತ್ರ ಬಂದಾಗೆಲ್ಲ ಕೇಳ್ತಿರ್ತಾರೆ ಏನ್ರೀ ಜೀವನದ ಉದ್ದೇಶ ಏನ್ರಿ ಜೀವನ್ದಾಗ ಏನ್ ಮಾಡ್ಬೇಕ್ರಿ ಅಜ್ಜಾರ ಅಂತ ಕೇಳ್ತಿರ್ತ ಎಪ್ಪ ಪುಣ್ಯಾತ್ಮ ನೀ ಏನು ಮಾಡೋದ ಬೇಡ ದೇವ್ರೆಲ್ಲಾ ಮಾಡಿಟ್ಟನ್ನ ನೀ ಸುಮ್ಮನಿದ್ರೆ ಸಾಕು ಜಗತ್ತ ಚಂದ ನಡ್ಕೊಂಡು ಹೋಗ್ತಿತ್ತು ಅಷ್ಟ ನೀ ಏನು ಮಾಡೋದು ಬೇಕಾಗಿಲ್ಲ ಕೆಡಸ ಬೇಡ ಜಗತ್ತ ಒಂದು ಒಂದು ನದಿ ಹರಿತಿತ್ತು ಆ ನದಿಯ ದಂಡೆಯ ಮೇಲೆ ಒಂದು ಗಿಡ ಇತ್ತು ಆ ಗಿಡದೊಳಗೊಂದು ಗುಬ್ಬಿ ಕೂತಿತ್ತು ಆ ನದಿ ದಂಡೆ ಮೇಲೆ ಒಬ್ಬ ಶ್ರೀಮಂತ ಒಂದು ಫಾರ್ಮ್ ಹೌಸ್ ಕಟ್ಟಿಸಿದ್ದ ಒಂದು ದೊಡ್ಡ ಮನಿ ಯಾರೋ ಒಬ್ರು ಬಂದು ಆ ಮನಿಗ್ ಬೆಂಕಿ ಹಚ್ಚಿದ್ರು ಮತ್ತ ಊರನ ದೊಡ್ಡ ಸಾವುಕಾರನ ಮನಿ ಅಂದ ಕೂಡಲೇ ಎಲ್ಲರೂ ಬಂದು ಬೆಂಕಿ ಆರಿಸಕತ್ರು ಈ ಅಗ್ನಿಶಾಮಕ ದಳದವರು ಬಂದ್ರು ಅವರು ಪೈಪ್ ಲೈನ್ ಹಚ್ಚಿ ಮನಿ ಬೆಂಕಿ ಆರಿಸಕತ್ರು ಮತ್ ಬಕೆಟ್ ತೊಗೊಂಡ್ ಬಂದ್ರು ಕೊಡ ತಗೊಂಬಂದ್ರು ಬಂದ್ರು ಎಲ್ಲರೂ ಹಾಕದ ಹಾಕದ ಮನಿ ಊರ ಸಾವುಕಾರ ಬೆಂಕಿ ಹತ್ತೈತಿ ಅಂದ ಮೇಲೆ ಎಲ್ಲರೂ ಆರ್ಸಾಕ್ ಬಂದ್ರು ಈ ಗಿಡದೊಳಕ್ ಹೊಂತು ಗುಬ್ಬಿ ಏನ್ ಮಾಡ್ತಿತ್ತು ಅಂದ್ರ ಬಡ ಬಡ ಹೋಗೋದು ಒಂದಿಷ್ಟ ನೀರ್ ತಗೊಳುದು ಹೋಗಿ ಆ ಮನಿ ಮೇಲೆ ಹಾಕಿ ಬಂದು ಮತ್ತೆ ಗಿಡದಾಕಿತ್ತು ಆ ಗಿಡ ಗುಬ್ಬಿಗೆ ಕೇಳ್ತಂತಲ್ಲೋ ಗುಬ್ಬಪ್ಪ ಅಲ್ಲಿ ಅಗ್ನಿಶಾಮಕ ದಳದವ್ರು ಬಂದು ನೀರ್ ಹಾಕಿ ಆರ್ಸಾಕತ್ತಾರ ಅವ್ಲಿ ಲೈನ್ ಹಚ್ಚಾರ ಕೊಡ ತಗೊಂಡು ಬಂದು ಆರ್ಸಾಕತ್ತಾರ ನೀ ಇರದ ಎರಡ್ ಇಂಚ್ ಅದೇ ನಿನ್ನ ಚೊ ನೋಡಿದ್ರ ಅರ್ಧ ಇಂಚ್ ಐತಿ ನೀವು ಹೋಗಿ ಹೋಗಿ ಆ ಮನಿ ಬೆಂಕಿ ಆರ್ಸಕ್ ಅಲ್ಲ ಮನಿ ಬೆಂಕಿ ಆರದೈತೆ ಅದು ಗುಬ್ಬೆಂತೂ ಇಲ್ಲ ನಾವು ಹೋಗಿ ನೀರು ಹಾಕುದ್ರಿಂದ ಮನಿ ಬೆಂಕಿ ಆರೋದಿಲ್ಲ ಅದು ಗಿಡ ಕೇಳ್ತು ಮತ್ತೆ ನೀ ಹೋಗಿ ನೀರು ಹಾಕುದ್ರಿಂದ ಆ ಮನಿ ಬೆಂಕಿ ಆರೋಲ್ಲಂತೂ ಗೊತ್ತಿದ್ರು ಆರ್ಸಕ್ ಯಾಕೆ ಹೊಂಟೆ ನೀನು ಅವಾಗ ಗುಬ್ಬಂತು ನನಗೆ ಗೊತ್ತೈತೆ ನನ್ನ ಸಾಮರ್ಥ್ಯ ಎಷ್ಟು ಅಂತ ನಾನಿರುವುದು ಎರಡು ಅದೀನಿ ನನ್ನ ಚೊಂಚ ನೋಡಿದ್ರೆ ಅರ್ಧ ಇಂಚ್ ಐತಿ ನಾನು ನನ್ನ ಚೊಂಚಿನೊಳಗಿಂದ ನೀರು ತಗೊಂಡ್ ಹೋಗಿ ಆ ಮನಿ ಮ್ಯಾಲ ಹಾಕಿದ್ರ ಆ ಮನಿ ಬೆಂಕಿ ಅರ್ದ ಗೊತ್ತೈತಿ ಗಿಡ ಅಂತೂ ಮತ್ ಗೊತ್ತಿದ್ರು ಮತ್ ಯಾಕೆ ಅರಸಕ್ ಹೊಂಟಿ ಅವಾಗ ಗುಬ್ಬಿ ಒಂದು ಚಲೋ ಮಾತು ಏನಂದ್ರ ಕೆಲವು ದಿವ್ಸ ಆದ ಮೇಲೆ ಈ ಊರಾಗ ಒಂದಿಷ್ಟು ಇತಿಹಾಸಕಾರ ಒಂದು ಇತಿಹಾಸ ಬರೀತಾರ ಏನ್ ಇತಿಹಾಸ ಬರೀತಾರ ಅಂದ್ರ ಬೆಂಕಿ ಆರಸ್ದವ್ರದ ಒಂದು ಲಿಸ್ಟ್ ಮಾಡ್ತಾರ ಬೆಂಕಿ ಹಚ್ದವ್ರದೊಂದು ಲಿಸ್ಟ್ ಮಾಡ್ತಾರ ನಾ ಯಾಕೆ ಹೋಗಿ ಆರ್ಸಾಕ್ ಹತ್ತೀನಿ ಅಂದ್ರ ನನ್ನ ಹೆಸರು ಬೆಂಕಿ ಆರಿಸ್ದವ್ರ್ ಲಿಸ್ಟ್ ಬರ್ತೈತಿ ಹೊರತು ಬೆಂಕಿ ಹಚ್ದವ್ರ್ ಲಿಸ್ಟ್ ಆಗಿ ಬರದಿಲ್ಲ ಹೋಗಿ ಆರ್ಸಾಕ್ ಹಾಕ್ತೀನಿ ನಾನು ಊರಾಗ ನನ್ನ ಹೆಸರು ಬೆಂಕಿ ಆರಿಸವ್ರ್ ಲಿಸ್ಟ್ ಇರ್ಬೇಕು ಹೊರತು ಬೆಂಕಿ ಹಚ್ಚವ್ರ್ ಲಿಸ್ಟ್ ಆಗಿರ್ಬಾರ್ದು ಪುಣ್ಯದ ಕೆಲಸ ಮಾಡೋರ್ ಲಿಸ್ಟ್ ನನ್ನ ಹೆಸರು ಬರೋದು ಪಾಪದ ಕೆಲಸ ಮಾಡೋರ್ ಲಿಸ್ಟ್ ನನ್ನ ಹೆಸರು ಬರ್ಬಾರ್ದು ಕರ್ತವ್ಯೋ ಧರ್ಮ ಸಂಗ್ರಹ ದೇವರು ಏನು ಅದ್ಭುತ ಕೊಟ್ಟಾನಲ್ಲ ಏನಾರ ತಗೊಂಡನೇ ನಮ್ಮಿಂದ ಹೇಳಿ ದೇವರು ಏನು ಬಯಸಾನ ನಮ್ಮಿಂದ ಏನೂ ಬಯಸಿಲ್ಲ ದೇವರು ನಮ್ಮಿಂದ ಏನೂ ಬಯಸಿಲ್ಲ ನೀವು ನೋಡ್ರಿ ಒಂದು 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 ಬಾಟ್ಲಿ ತಗೊಡ್ರಿ ನೀವು ನೀರಿನ ಬಾಟ್ಲಿ ಬಿಸ್ಲರಿ ಬಾಟ್ಲಿಗೆ ಹತ್ತು ರೂಪಾಯಿ ಕೊಡಬೇಕಾಗ್ತೈತಿ ನೀವು ಒಂದು ಖಾನಾವಳಿ ಊಟಕ್ಕೆ ಹೋಗ್ರಿ ಐವತ್ತು ರೂಪಾಯಿ ಕೊಡಬೇಕಾಗ್ತೈತಿ ನೀವು ಮನೆಗೆ ಎಲೆಕ್ಟ್ರಿಸಿಟಿ ಉರ್ಸ್ರಿ ಆ ಪಿ ಟಿ ಸಿ ಎಲ್ನವರಿಗೆ ತಿಂಗಳ ಕರೆಂಟ್ ಬಿಲ್ ಕಟ್ಟಬೇಕಾಗ್ತೈತಿ ದೇವ್ರು ಎಷ್ಟು ಅದ್ಭುತ ಇಟ್ಟಾನಂದ್ರ ನೀವು ಕೆರೆ ಹಳ್ಳಗಳನ್ನು ತುಂಬಿಸಿಟ್ಟಾನ ಅದಕ್ಕೆ ಯಾವ್ದು ಕೂರೊಕ್ಕ ತಗೊಂಡಿಲ್ಲ ದೇವರ ಬಾಡಿಗೆ ತಗೊಂಡಿಲ್ಲ ದೇವರು ನಮ್ಮ ಭೂಮಿಯ ಮೇಲೆ ದವಸ ಧಾನ್ಯ ಹಣ್ಣು ಹಂಪಲಗಳನ್ನು ಬೆಳೆಸಿಟ್ಟಾನ ಅದಕ್ಕೇನು ಬಾಡಿಗೆ ತಗೊಂಡಿಲ್ಲ ಇಷ್ಟೆಲ್ಲ ಸೂರ್ಯ ಚಂದ್ರಗಳನ್ನ ಆರದ ದೀಪಗಳನ್ನ ಹತ್ತಿಸಿಟ್ಟನು ಅದಕ್ಕೇನಾರ ಯಾರೇ ಬಾಡಿಗೆ ದೇವ್ರು ಬಾಡಿಗೆ ಕೇಳಿಲ್ಲ ನೀವು ಸುಮ್ನೆ ನೀವು ಒಂದು ಸೈಕಲ್ ಟೂಬ್ ಹೋದ್ರೆ ಪಂಚರ್ ಹಾಕಿದ್ರೆ ಹತ್ತು ರೂಪಾಯಿ ತಗೊಂತಾರ ಈ ದೇಹ ಅನ್ನುವಂತ ಒಂದು ತೊಗಲಿನ ಟೂಬ್ ಇಟ್ಟು ಅದಕ್ಕೆ ಒಂಬತ್ತು ರಂಧ್ರಗಳಿಟ್ಟು ಇದನ್ನು ಪಂಚರ್ ಆಗಲಾರ್ದಂಗೆ ನೋಡಿಕೊಂಡನಲ್ಲ ಎಷ್ಟು ಅದ್ಭುತ ಕೊಡುಗೆ ಅವನದು ದೇಹ ಅವಟ್ಟ ಕರುಣೈತಿ ಈ ದೇಹ ಇದಕ್ಕೂ ಒಳ್ಳೆಯದಕ್ಕೆ ಉಪಯೋಗ ಮಾಡಬೇಕು ಮನುಷ್ಯ ಅಷ್ಟೇ ಈ ದೇಹ ಈ ಮನ ಬುದ್ಧಿ ಭಾವಗಳನ್ನ ಸತ್ಕಾರ್ಯಕ್ಕೆ ಉಪಯೋಗ ಮಾಡಿಕೋಬೇಕಾಗ್ತದೆ ಅದಕ್ಕೊಬ್ಬ ಶರಣ ಅಂತ ತನುವೆಂಬ ಗುಡಿಯೊಳಗೆ ಮನವೆಂಬ ಸಿಂಹಾಸನವನಿ ಘನ ಮಹಾಲಿಂಗವ ಮುಹೂರ್ತಗೊಳಿಸಿ ಸಕಲ ಕರಣೇಂದ್ರಿಯಗಳಿಂದ ಪೂಜೋಪಚಾರವ ಶೃಂಗರಿಸಬಲ್ಲಡೆ ನಮ್ಮ ಅಖಂಡೇಶ್ವರ ಲಿಂಗದಲ್ಲಿ ಘನ ಮಹಿ ಮನೆ ಮೇಲೆ ಯಾರಿಗೆ ದೊಡ್ಡವರು ಅನ್ನಬೇಕಂದ್ರೆ ಯಾರು ಕೈಯಿಂದ ಸತ್ಕಾರ್ಯಗಳನ್ನ ಮನದಿಂದ ಸದ್ವಿಚಾರಗಳನ್ನ ಬಾಯಿಂದ ಒಳ್ಳೆಯ ಮಾತುಗಳನ್ನು ಆಡ್ತಾರಲ್ಲ ಅವರು ಶರಣರು ಶರಣರು ಅಂದ್ರೆ ಎಲ್ಲೋ ಗುಡ್ದಾಗ ಹೋಗಿ ಕುಂತವರಲ್ಲ ಶರಣರು ಅಂದ್ರೆ ಮನೆ ಮಠಗಳನ್ನು ಬಿಟ್ಟವರಲ್ಲ ಯಾರಿಗೆ ಶರಣರು ಅನ್ನಬೇಕು ಅಂದ್ರೆ ತಲೆಯಲ್ಲಿ ಸದ್ವಿಚಾರ ಕೈಯಲ್ಲಿ ಸತ್ಕಾರ್ಯ ಎದೆಯಲ್ಲಿ ಸದ್ಭಾವ ಭಾಷೆಯಲ್ಲಿ ಒಳ್ಳೆಯ ಸುಭಾಷೆ ಯಾವನಲ್ಲಿತ್ತು ಅವ ನಿಜವಾದ ಶರಣ ಅಂಥವರಿಗೆ ಶರಣರು ಅನ್ನಬೇಕಂತಾರ ಮಾತು ಸ್ವಚ್ಛ ಇರಬೇಕು ಕಾರ್ಯಗಳು ಸ್ವಚ್ಛ ಇರಬೇಕು ವಿಚಾರಗಳು ಸ್ವಚ್ಛ ಇರಬೇಕು ಮಾಡಿ ಈ ದೇಶ ಕಟ್ಟುವಂಥ ಕೆಲಸ ನಾಡು ಕಟ್ಟುವಂಥ ಕೆಲಸ ಮಾಡ್ತಾ ಇರಬೇಕು ಮನುಷ್ಯ ಪೂಜ್ಯರು ಮಾಡಿದಾರಲ್ಲಿ ನೋಡಿ ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಯಾಕೆ ಧರ್ಮ ಕಾರ್ಯಗಳನ್ನು ಮನುಷ್ಯ ಮಾಡಬೇಕು ಅಂದ್ರೆ ಇದು ಪುಣ್ಯ ಸಂಗ್ರಹದ ಕೆಲಸ ನಾವೇನು ಈ ಜಗತ್ತಿನ ಈ ಜಗತ್ತು ಅನ್ನೋದೇನಿದೆ ಇದೊಂದು ಪ್ರತಿಧ್ವನಿ ಇದ್ದಂಗೆ ಈ ಜಗತ್ತು ಇದೊಂದು ಪ್ರತಿಧ್ವನಿ ನಾವೇನು ಮಾಡ್ತೀವಿ ಅದು ಹಳ್ಳಿ ನಮಗೆ ಬರ್ತದೆ ನಾವೇನು ಈ ಜಗತ್ತಿನೊಳಗೆ ಮಾಡ್ತೀವಿ ಅದನ್ನು ಪಡ್ಕೊಳ್ತೀವಿ ಈಗ ನೀವು ಗೋಲ್ ಹತ್ರ ಹೋಗ್ರಿ ನೀವು ಗೋಲ್ ಗುಮ್ಮಟದ ಹತ್ರ ಹೋಗಿ ನಮಸ್ಕಾರ ಅಂದ್ರೆ ಹಳ್ಳಿ ನಿಮಗೇನು ಬರ್ತದೆ ನಮಸ್ಕಾರ ಅಂತ ಬರ್ತದೆ ಯಾಕೋ ಅನ್ರಿ ಹೊಳ್ಳಿ ಯಾಕೋ ಅಂತ ಬರ್ತದೆ ಹಂಗ ಈ ಜಗತ್ತಿನೊಳಗ ನೀ ಏನ್ ಮಾಡ್ತಿ ಏನು ಕೊಡತಿ ಏನ್ ನುಡಿತಿ ಅದನ್ನೇ ಪಡ್ಕೊಂತಿ ಜಗತ್ತಿನಿಂದ